ನಮಸ್ಕಾರ. ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ಒಂಥರ ವಿಚಿತ್ರವಾದ ಆದರೆ ಸಾಮಾನ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಹಿಂಸೆಯ ಸರಪಳಿ. ಹೌದು, ಅಂದ್ರೆ ಕಚೇರಿಯಲ್ಲಿ ಶುರುವಾದ ಒಂದು ಸಣ್ಣ ಕೋಪ ಅದು ಹೇಗೆ ಒಬ್ಬರಿಂದೊಬ್ಬರಿಗೆ ಹರಿದು ಕೊನೆಗೆ ಪಾಪ ಒಂದು ನಾಯಿ ತನಕ ಹೋಗುತ್ತೆ ಅನ್ನೋದನ್ನ ಕೆಲವು ಆಧಾರಗಳ ಮೂಲಕ ನೋಡೋಣ. ಸನಾತನ ಧರ್ಮದ ಕೆಲವು ಪರಿಕಲ್ಪನೆಗಳು ಇದನ್ನ ಹೇಗೆ ವಿವರಿಸಬಹುದು ಅಂತ.
ಸರಿ, ಇದು ನಿಜಕ್ಕೂ ನಾವು ಗಮನಿಸಬೇಕಾದ ವಿಷಯ.
ಹೌದು, ಇದರ ಮೂಲ ಕಾರಣಗಳೇನು? ನಮ್ಮೊಳಗಿನ ಅಂದ್ರೆ ಈ ರಾಗ, ಭಯ, ಅಹಂಕಾರ, ಕೋಪ, ಅಜ್ಞಾನ ಮತ್ತೆ ಈ ಧರ್ಮ ಅಧರ್ಮ ಅನ್ನೋ ವಿಚಾರಗಳು ಇದೆಲ್ಲ ಹೇಗೆ ಸೇರ್ಕೊಳ್ಳುತ್ತೆ? ಮತ್ತು ಮುಖ್ಯವಾಗಿ ಈ ಒಂಥರ ನೋವಿನ ಸರಪಳಿಯಿಂದ ಹೊರಗೆ ಬರೋಕೆ ದಾರಿ ಇದೆಯಾ? ಇದನ್ನ ಅರ್ಥ ಮಾಡ್ಕೊಳ್ಳೋಣ, ಸರಿನಾ?
ಖಂಡಿತ, ಶುರು ಮಾಡೋಣ.
ಓಕೆ, ಮೊದಲ ಹಂತ. ಕಚೇರಿಯಲ್ಲಿ ಮ್ಯಾನೇಜರ್ ತನ್ನ ಕೆಳಗಿನ ಉದ್ಯೋಗಿ ಅಂದ್ರೆ ಆ ಪತಿ, ಅವನ್ ಮೇಲೆ ರೇಗಾಡ್ತಾರೆ. ಆಗ ಆ ವ್ಯಕ್ತಿ ಬಹುಶಃ ಕೆಲ್ಸ ಹೋಗುತ್ತೇನೋ ಅನ್ನೋ ಭಯ ಅಥವಾ ಎಲ್ಲರ ಮುಂದೆ ಬೈದರಲ್ಲ ಅನ್ನೋ ಅಹಂಕಾರ.
ಹೌದು, ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದ ಹಾಗೆ.
ಅದೇ, ಅದ್ರಿಂದಾಗಿ ಅವನು ಆ ಕೋಪ, ಆ ನೋವನ್ನ ಅಲ್ಲೇ ಅದ್ಮಿಟ್ಕೊಳ್ತಾನೆ ಅಲ್ವಾ?
ಹೌದು, ಇದು ಬಹಳ ಮುಖ್ಯವಾದ ಅಂಶ. ಆ ಕ್ಷಣದಲ್ಲಿ ಅವನಿಗೆ ಅದನ್ನ ನಿಭಾಯಿಸೋಕಾಗೋದಿಲ್ಲ. ಬಹುಶಃ ಅವನಿಗೆ ಹೇಗೆ ನಿಭಾಯಿಸಬೇಕು ಅಂತ ಗೊತ್ತಿಲ್ಲ, ಅಥವಾ ಅಲ್ಲಿ ಅದಕ್ಕೆ ಅವಕಾಶನೂ ಇರೋದಿಲ್ಲ.
ಸರಿ.
ಹಾಗಾಗಿ ಆ ಒತ್ತಡ ಏನಾಗತ್ತೆ ಅಂದ್ರೆ ಅದು ಅವನ ಒಳಗೆ ಉಳಿದು ಅರಿವಿಲ್ಲದಂತೆಯೇ ಅವನು ಯಾರ ಮೇಲೆ ತನ್ನ ಅಧಿಕಾರ ತೋರಿಸಬಹುದೋ ಅಥವಾ ಯಾರು ತನಗಿಂತ ಆ ಕ್ಷಣದಲ್ಲಿ ದುರ್ಬಲರು ಅಂತ ಅನ್ಸುತ್ತೋ ಅವ್ರ ಕಡೆಗೆ ತಿರುಗಿಸ್ತಾನೆ.
ಓ, ಹಾಗಾದ್ರೆ ಅದು ಮನೆಗೆ ವರ್ಗಾವಣೆ ಆಗತ್ತೆ.
ಹೌದು.
ಆ ಪತಿ ಮನೆಗ್ ಬರ್ತಾನೆ, ಆಮೇಲೆ ತನ್ನ ಪತ್ನಿ ಮೇಲೆ ಕೈ ಮಾಡ್ತಾನೆ, ಅಂದ್ರೆ ಹೊಡಿತಾನೆ. ಇದು ಕೇವಲ ಆ ಕ್ಷಣದ ಕೋಪ ಅಂತ ಹೇಳೋಕಾಗಲ್ಲ ಅಲ್ವಾ? ಇದ್ರ ಹಿಂದೆ ಬೇರೇನೋ ಇರಬಹುದಾ? ನಮ್ಮ ಆಧಾರಗಳು ಹೇಳೋ ಹಾಗೆ ಕ್ರೋಧ ಅಂದ್ರೆ ಕೋಪ, ಜೊತೆಗೆ ಅಜ್ಞಾನ.
ಹೌದು, ಅಜ್ಞಾನ.
ಅಂದ್ರೆ ಪರಿಸ್ಥಿತಿಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಲಾಗದ ಸ್ಥಿತಿ, ಇದೆಲ್ಲ ಸೇರಿ ಈ ಹಿಂಸೆಗೆ ಕಾರಣ ಆಗಿರಬಹುದಾ?
ಖಂಡಿತವಾಗಿಯೂ. ನೋಡಿ, ಸನಾತನ ಧರ್ಮದ ದೃಷ್ಟಿಯಲ್ಲಿ ನಾವು ಇನ್ನೊಬ್ಬರಿಗೆ ನೋವು ಮಾಡಿದ್ರೆ ಅದು ಕೇವಲ ಆ ವ್ಯಕ್ತಿಗೆ ಮಾಡಿದ ತೊಂದರೆ ಅಲ್ಲ, ಅದು ಧರ್ಮದ ಉಲ್ಲಂಘನೆ.
ಧರ್ಮ ಅಂದ್ರೆ?
ಈ ಧರ್ಮ ಅಂದ್ರೆ ಅದು ನಮ್ಮ ಕರ್ತವ್ಯ, ನಮ್ಮ ನೈತಿಕ ಜವಾಬ್ದಾರಿ, ನಮ್ಮ ಸರಿಯಾದ ನಡತೆ. ಹಿಂಸೆ ಮಾಡಿದಾಗ ನಾವು ನಮ್ಮ ಧರ್ಮದಿಂದ ದೂರ ಆಗ್ತೀವಿ, ಅಂದ್ರೆ ಅಧರ್ಮದ ದಾರಿಗೆ ಹೋಗ್ತೀವಿ.
ಸರಿ ಸರಿ.
ತನ್ನ ಹತಾಶೆಯನ್ನ, ತನ್ನ ಕೋಪವನ್ನ ಬೇರೆಯವರ ಮೇಲೆ, ಅದರಲ್ಲೂ ದುರ್ಬಲರ ಮೇಲೆ ಹಾಕುವುದು ಅದು ಒಂದು ರೀತಿಯಲ್ಲಿ ಅಧರ್ಮವೇ ಸರಿ.
ಆದ್ರೆ ಈ ನೋವಿನ ಕಥೆ ಇಲ್ಲಿಗೆ ನಿಲ್ಲೋದಿಲ್ಲ ಅಲ್ವಾ?
ಇಲ್ಲ, ಖಂಡಿತ ಇಲ್ಲ.
ಅದು ಇನ್ನೂ ಕೆಳಗೆ ಹೋಗುತ್ತೆ. ಆ ಪತ್ನಿ ಅವಳು ಆ ನೋವನ್ನ ಮಗುವಿನ ಮೇಲೆ ತೀರಿಸ್ಕೊಳ್ತಾಳೆ, ಮಗುವಿಗೆ ಹೊಡಿತಾರೆ. ಪಾಪ ಆ ಮಗು, ಮುಗ್ಧ ಮಗು, ಏನೂ ಅರಿಯಾದೆ ಆ ನೋವನ್ನ ಸುಮ್ನೆ ಸಹಿಸ್ಕೊಳ್ಬೇಕು.
ಹೌದು, ಇದು ನೋವು ಮತ್ತು ಅಧರ್ಮದ ಚಕ್ರ ಹೇಗೆ ಒಂದಾದ ಮೇಲೊಂದರಂತೆ ಮುಂದುವರಿಯುತ್ತೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಒಬ್ರಿಂದೊಬ್ರಿಗೆ ಈ ನಕಾರಾತ್ಮಕ ಶಕ್ತಿ ಒಂಥರ ಸುಲಭವಾಗಿ ಹರಿದು ಹೋಗುತ್ತೆ. ಇಲ್ಲಿ ನೋಡಿದ್ರೆ ಪ್ರತಿಯೊಬ್ರು ಒಂದರ್ಥದಲ್ಲಿ ಬಲಿಪಶುನೇ, ಆದ್ರೆ ಇನ್ನೊಂದು ರೀತಿ ನೋಡಿದ್ರೆ ಅವರೇ ಆ ಸರಪಳಿಯನ್ನ ಮುಂದುವರಿಸೋ ಅಪರಾಧಿಗಳೂ ಆಗ್ತಾರೆ.
ಅಯ್ಯೋ, ಎಲ್ಲಿಂದ ಶುರುವಾದದ್ದು ಎಲ್ಲಿಗ್ ಬಂತು ನೋಡಿ. ಆ ಅಧರ್ಮದ ಸರಪಳಿ ಇನ್ನೂ ನಿಂತಿಲ್ಲ. ಕೊನೆಗೆ ಆ ಮಗು ಹೋಗಿ ಮನೇಲಿರೋ ನಾಯಿಗೆ ಹೊಡೆಯುತ್ತೆ. ಮಾತಾಡೋಕೆ ಬರ್ದ, ತನ್ನ ನೋವನ್ನ ಹೇಳ್ಕೊಳ್ಳೋಕೆ ಆಗ್ದ ಪ್ರಾಣಿ ಮೇಲೆ ಆ ಕೋಪ ತೀರಿಸ್ಕೊಳ್ತೆ.
ಇದು ತುಂಬಾ ದುಃಖದ ವಿಷಯ. ಈ ಸಂದರ್ಭದಲ್ಲಿ ಮನುಸ್ಮೃತಿಯ ಮಾತು ನೆನಪಾಗುತ್ತೆ, ಅಹಿಂಸಾ ಪರಮೋ ಧರ್ಮಃ.
ಹೌದು.
ಅಂದ್ರೆ ಹಿಂಸೆ ಮಾಡದಿರುವುದೇ ಎಲ್ಲಕ್ಕಿಂತ ಶ್ರೇಷ್ಠವಾದ ಧರ್ಮ. ಈ ಸರಪಳಿಯ ಪ್ರತಿಯೊಂದು ಹೆಜ್ಜೆಯಲ್ಲೂ ಆ ಮೂಲ ತತ್ವದ ಉಲ್ಲಂಘನೆ ಕಾಣ್ತಾ ಇದೆ. ಇಲ್ಲಿ ಅಹಿಂಸೆ ಅಂದ್ರೆ ಕೇವಲ ಹೊಡೆಯೋದು ಬಡಿಯೋದು ಮಾತ್ರ ಅಲ್ಲ, ಮನಸ್ಸಿಗೆ ನೋವು ಮಾಡೋದು, ಕೆಟ್ಟ ಮಾತುಗಳಿಂದ ನೋಯಿಸೋದು ಎಲ್ಲವೂ ಹಿಂಸೆ.
ನಿಜ. ಇದು ಕೇಳೋಕೆನೆ ಒಂಥರ ಭಯ ಆಗತ್ತೆ. ಹಾಗಾದ್ರೆ ಈ ನೋವಿನ, ಈ ಅಧರ್ಮದ ಸರಪಳಿಯನ್ನ, ಇದನ್ನ ತುಂಡ್ರಿಸೋದು ಹೇಗೆ? ಏನಾದ್ರೂ ದಾರಿ ಇದ್ಯಾ?
ಖಂಡಿತ ಇದೆ. ಸನಾತನ ಧರ್ಮದ ಚಿಂತನೆಗಳು ದಾರಿ ತೋರಿಸ್ತವೆ. ಮುಖ್ಯವಾಗಿ ಮೂರು ವಿಷಯಗಳು. ಒಂದು, ವಿವೇಕ.
ವಿವೇಕ ಅಂದ್ರೆ?
ಅಂದ್ರೆ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳಿದುಕೊಳ್ಳುವ ಶಕ್ತಿ, ನಮ್ಮ ನಡವಳಿಕೆಯ ಪರಿಣಾಮ ಏನು ಅಂತ ಯೋಚಿಸೋದು. ಎರಡು, ಧ್ಯಾನ.
ಧ್ಯಾನ.
ಹೌದು, ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳೋಕೆ ನಮ್ಮ ಭಾವನೆಗಳನ್ನ, ಕೋಪ, ದುಃಖಗಳನ್ನ ದೂರದಿಂದ ನೋಡೋ ಹಾಗೆ ಅಭ್ಯಾಸ ಮಾಡೋದು. ಮೂರನೇದು ಆತ್ಮ ಅರಿವು.
ಆತ್ಮ ಅರಿವು.
ಅಂದ್ರೆ ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋದು. ನಮ್ಮ ಕೋಪಕ್ಕೆ, ನಮ್ಮ ಭಯಕ್ಕೆ ನಿಜವಾದ ಕಾರಣ ಏನು, ಯಾಕೆ ಹೀಗೆ ನಡ್ಕೊಳ್ತಿದ್ದೀವಿ ಅಂತ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋದು. ಈ ವಿವೇಕ, ಧ್ಯಾನ, ಆತ್ಮ ಅರಿವು ಇವುಗಳ ಮೂಲಕ ನಮ್ಮ ಭಾವನೆಗಳನ್ನ ಸರಿಯಾಗಿ ನಿಭಾಯಿಸಕ್ ಕಲ್ತ್ರೆ ಆ ಸರಪಳಿಯನ್ನ ನಾವೇ ಮುರಿಬಹುದು.
ಓ, ಹಾಗಾದ್ರೆ ನಾವೇ ಅದನ್ನ ನಿಲ್ಲಿಸ್ಬೋದಾ?
ಖಂಡಿತ. ನಮ್ಮೊಳಗೆ ಶಾಂತಿ ತಂದುಕೊಂಡ್ರೆ ನಮ್ಮ ಸುತ್ತಮುತ್ತಲೂ ಸಾಮರಸ್ಯ ತರಬಹುದು.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ, ನಮ್ಮ ಮನಸ್ಸಿನೊಳಗಿನ ಈ ಅತಿಯಾದ ವ್ಯಾಮೋಹ ಅಥವಾ ರಾಗ, ಕೋಪ, ತಪ್ಪು ತಿಳುವಳಿಕೆ ಅಂದ್ರೆ ಅಜ್ಞಾನ, ಇವೆಲ್ಲ ಹೇಗೆ ಹೊರಗಿನ ಹಿಂಸೆಗೆ ಕಾರಣವಾಗುತ್ತೆ, ಮತ್ತೆ ಈ ಧರ್ಮ ಅಧರ್ಮದ ತಿಳುವಳಿಕೆ ಈ ಸರಪಳಿಯನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಹೇಗೆ ಸಹಾಯ ಮಾಡುತ್ತೆ ಅಂತ ಈ ಆಧಾರಗಳು ತೋರ್ಸುತ್ತೆ.
ಹೌದು.
ಮತ್ತೆ ಮುಖ್ಯವಾಗಿ ಸ್ವಲ್ಪ ವಿವೇಕದಿಂದ ನಮ್ಮ ಬಗ್ಗೆ ನಾವೇ ಅರಿತುಕೊಂಡ್ರೆ ಇದನ್ನ ನಿಲ್ಲಿಸಬಹುದು ಅಂತಾನೂ ಹೇಳುತ್ತೆ.
ಖಂಡಿತ.
ಕೊನೆಯದಾಗಿ ಒಂದು ಯೋಚನೆ ಬಿಟ್ಟು ಹೋಗೋಣವೇ?
ಖಂಡಿತ, ಹೇಳಿ.
ಅಹಿಂಸೆಯೇ ಪರಮಧರ್ಮ ಅಂತ ನಾವು ಒಪ್ಕೊಂಡ್ರೆ, ಈ ದೊಡ್ಡ ದೊಡ್ಡ ಹಿಂಸೆಗಳನ್ನ ಬಿಟ್ಟು ನಮ್ಮ ಪ್ರತಿದಿನದ ಜೀವನದಲ್ಲಿ, ನಮ್ಮ ಮಾತುಗಳಲ್ಲಿ, ನಮ್ಮ ಸಣ್ಣ ಪುಟ್ಟ ನಡವಳಿಕೆಗಳಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ನಾವಿನ್ನೊಬ್ಬರಿಗೂ ನೋವು ಮಾಡ್ತಾ ಇದ್ದೀವಿಯಾ?
ಸೂಕ್ಷ್ಮವಾದ ಹಿಂಸೆ.
ಹೌದು. ಈ ಸೂಕ್ಷ್ಮ ಹಿಂಸೆಯ ಬಗ್ಗೆ ನಾವು ಸ್ವಲ್ಪ ಎಚ್ಚರ ವಹಿಸಿದರೆ ಅದು ನಮ್ಮ ಆಂತರಿಕ ಶಾಂತಿ, ನೆಮ್ಮದಿ ಹೆಚ್ಚಿಸೋಕೆ ಹೇಗೆ ಸಹಾಯ ಮಾಡಬಹುದು? ಇದನ್ನ ಎಲ್ಲರೂ ಒಮ್ಮೆ ಯೋಚಿಸಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯವೇ ಸರಿ.